ಹಾಯ್ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಬಿಲ್ಡಪ್ ಜಯಮ್ಮ ಕತೆಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಹಾಗೇನೆ ಇದೊಂದು ನಿತ್ಯ ಜೀವನ ಕತೆ ಅಂದ್ಬಿಟ್ಟು ಮಾಡ್ತೀನಿ. ಒಂದು ಹೆಣ್ಮಗು ಆಗ ಗಂಡನ್ನ ನಂಬ್ಕೊಂಡು ಲವ್ ಮಾಡಿ ಬಂದು ಯಾವ ಥರ ಕಷ್ಟ ಅನುಭವಿಸುತ್ತೆ, ಯಾವ ಥರ ಇರುತ್ತೆ, ಯಾವ ಥರ ಜೀವನ ಇರುತ್ತೆ, ಅಪ್ಪನ ಮನೆಗೆ ಹೋಗೋಕ್ಕಾಗದೆ ಗಂಡ ಮನೆಯಾಗೂ ಇರೋಕ್ಕಾಗದೆ ಯಾವ ಥರ ನೋವು ತಿನ್ನುತ್ತೆ ಒಂದು ಹೆಣ್ಮಗು ಅನ್ನೋದು ಆ, ಇದ್ರಾಗ ಬಡ ನಿತ್ಯ ಜೀವನ ಕತೆ ಅಂದ್ಬಿಟ್ಟು ಒಂದು ಚಾನಲ್ ಒಂದು ಕತೆನ ಶುರು ಮಾಡಕತ್ತಾನೆ. ಎಲ್ಲರೂ ಸಪೋರ್ಟ್ ಮಾಡಿ.
ಏನದ್ಕೆ ಅಣ್ಣ ಕಾಣ್ತಿಲ್ಲ, ಒಬ್ಬಕ್ಕಿನೇ ಮಾತಾಡ್ಕೊಂಡು ನಿಂತಿದ್ದಿ, ಏನು ಮಾತಾಡ್ತಿದ್ದಿ? ಅದಕ್ಕೆ ಅದಕ್ಕೆ ನನ್ಗೆ ಹೊಟ್ಟೆ ಸಿತ್ತದ ರೊಟ್ಟಿ ಕೊಡೋದಕ್ಕೆ. ನನಗೆ ಈಟೊತ್ತಾಯ್ತು, ಹನ್ನೊಂದು ಗಂಟೆ ಆಯ್ತು, ಊಟನೇ ಇಟ್ಟಿಲ್ವ ಅದಕ್ಕೆ ಇವತ್ತು ಯಾಕತ್ಗೆ?
ಅಲ್ಲ ಕಣ್ರೆ, ಬೆಳಗ್ಗೆ ಕಾಫಿ ಕುಡ್ದಿರ, ನಾಲ್ಕು ನಾಲ್ಕು ಬಂದು ತಿಂದಿರ, ಉಪ್ಪಿಟ್ಟು ತಿಂದಿರ, ಉಪ್ಪಿಟ್ಟು ನಾಷ್ಟ ಅಲ್ವೇನ್ರೆ?
ಏನೇ ಗಿರ್ಜಿ, ಹಾಂ ನನ್ನ ಹೆಣ್ಮಕ್ಳು ನೋಡಿ ಹೆಂಗಸಂಗಿದಿ, ಮಾತಾಡ್ತಿರಂಗಿದಿ, ಏನು ಬಾಯಿ ದೋರ್ ಮಾತಾಡ್ತಿದ್ದಿ?
ಅತ್ಯಮ್ಮ ನೀವಾ ನೀವು ಬಂದ್ರೆ? ಆ, ಏನಿಲ್ಲ ಅತ್ಯಮ್ಮ, ಅದು ನಾಷ್ಟ ಕೊಡ್ರಿ ಅಂದ್ರ ರೊಟ್ಟಿ ಕೊಡ್ರಿ ಅಂದ್ರ ಬೆಳಿಗ್ಗೆ ತಾನೇ ಉಪ್ಪಿಟ್ಟು ಕೊಟ್ಟಿನಿ, ಎರಡೆರಡು ಬಂದು ಕೊಟ್ಟಿನಿ, ಎರಡು ಬನ್ನಲ್ಲ ನಾಲ್ಕು ನಾಲ್ಕು ಬಂದು ಕೊಟ್ಟಿನಿ, ಟೀ ಕುಡ್ದಾರ ಅದಕ್ಕೆ ಕೊಡ್ತೀನಿ ರೀ ಅಂತಂದ್ರಿ ಕಣತ್ತೇರ.
ಅಯ್ಯೋ ಹುಚ್ಚ ಬರ್ಸಿ ನನ್ನ ಮಗಳ, ನನ್ನ ಮಕ್ಳು ಇನ್ನೇನು ಕೇಳ್ತಾವ್ರ ನಿನ್ನ ಹತ್ರ? ಎರಡು ಎರಡು ರೊಟ್ಟಿ ಕೇಳಿದ್ರ ಅದಕ್ಕೆ ಹಂಗಾಡ್ತಿ? ಓ ನನ್ನ ಹೆಣ್ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಇರುವತ್ತಾಗ ಎರಡೆರಡು ರೊಟ್ಟಿ ತಾನೆ. ಪಾಪ ಹೆಣ್ಮಕ್ಳು, ನಾನು ಬೇರೆಯವ್ರ ಮನೆಯಿಂದ ಬಂದೀನಿ, ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕಂತ ಗೊತ್ತಾಗಿಲ್ಲ, ನನ್ನ ಮಕ್ಳಿಗೆ ರೊಟ್ಟಿ ಕೊಡಕ್ಕೆ ನಾಟಕ ಮಾಡ್ತಿ? ಯವ್ವ ಯವ್ವ ನೀ ಕೊಟ್ರೆ ಸಲ್ಗೆ ಕಣವ ಅವಳ್ಗ, ಅದಕ್ಕೆ ಅದಕ್ಕೆ ಅಂತ ನಾವು ಪ್ರೀತಿಯಿಂದ ಮಾತಾಡ್ತೀವಲ್ಲ, ಅದಕ್ಕೆ ತಿಕ್ಕ ಅಟ್ಟಕ್ಕೆ ಹೋಗೈತೆ ಆಕಿಗ. ಹ್ಞೂ ಒಂದು ರೊಟ್ಟಿ ಮಾಡ್ಕೊಡೋಳು, ಒಂದು ಅಡುಗೆ ಮಾಡ್ಕೊಡೋಳು, ಏನೋ ಮಾಡೋಲ್ಲ ಕಣ. ಅಯ್ಯೋ ತಾಯಿ, ಇವಳ ಜೊತೆ ನಮ್ಮ ಅಣ್ಣ ಹೆಂಗೆ ಎಣಗ್ತಿದ್ದಾನೆ ನಾನಂತ ಕಾಣೆ. ಓ ಸಲ್ಗೆ ಕೊಡ್ತಾರೆ ಸಲ್ಗೆ ಇವ್ರಿಗೆ. ಹಾಂ ನೋಡ್ತಾವನಿ ನಾನು, ಏ ಇವ್ ಗಿರ್ಜಿದು ಯಾಕೋ ಭಾಳ ಆಗ್ಬಿಟ್ಟೈತಿ, ನಾನು ನೋಡುವಷ್ಟು ನೋಡ್ತೀನಿ, ನನ್ನ ಮಗಂಗೆ ಬೇರೆ ಹುಡುಗಿ ತನ್ನ ಮದುವೆ ಮಾಡ್ತೀನಿ ಅಷ್ಟೇ. ಓ ಭಾರಿ ಕಲ್ತು ಬಿಟ್ಟವಳೆ ಇವಳು.
ಅಲ್ರಿ ಅದಕ್ಕೆ ಎದಕ್ಕೆ ಹಂಗಾಡ್ತೀರಿ ಅತ್ತೆ? ನಾನೇನಾದ್ರು ತಪ್ಪು ಮಾಡಿನ ಬುಟ್ಟಿನ? ಮಾತ್ಕು ಸಲ್ಕು ಬೈತಾನೆ ಇರ್ತೀರಿ ಬೈತಾನೆ ಇರ್ತೀರಿ, ಏಟತ್ತ ಬೈಸ್ಕೋಬೇಕು ನಿಮ್ಮ ಕೈಯಾಗ? ನನ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತೆ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿ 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 ಕೆಲಸ ಮಾಡು ಮಾಡು ಮಾಡು, ಎಷ್ಟಂತ ಗೇಮೆಗೆಬೇಕು? ಅತ್ತೆ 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 ಬಿಡ್ರಿ ಬಿಡ್ರಿ, ಮುಂದೆ ಲೇಡಿ ಬಿಡ್ರಿ ಬಿಡ್ರಿ, ನನ್ ತಪ್ಪಾಯ್ತು ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ನಂದೇನೋದು ಒಂಚೂರು ತಪ್ಪಾಯ್ತು, ಇನ್ನೊಂದ್ಕಿತ ಹಿಂದಕ್ಕೆ ತಿರ್ಯಾಕ ಮಾತಾಡೋಕಿಲ್ಲ ಬಿಡ್ರಿ, ನಿಮ್ಮ ಮನೆಯಾಗ ಕೆಲಸದೋಳ್ ಥರನೇ ಇರ್ತೇನೆ ಬಿಡ್ರಿ ಅತ್ತೆ ಬಿಡ್ರಿ ಅತ್ತೆ.
ನಾನು ನೋಡ್ತಾನೆ ಅದೀನಿ. ಓ ನನ್ನ ಎಣ್ಣೆಕ್ಳು ಕಂಡ್ರೆ ನಾ ಇದು ಮಾಡೋದು, ನಾದ್ನೀರು ಅಂದ್ಬಿಟ್ಟು ಒಂದು ಪ್ರೀತಿಯಿಂದ ನೋಡ್ಕೊಳ್ತಾ ಇರೋದು, ಇಂಥವೆಲ್ಲ ಎದಕ್ಕೆ ಮಾಡ್ತಿ? ಹಾಂ ಜುಟ್ಟ ತರ್ದಿ ನಾಯಿನರಿಗೆ ಹಾಕ್ಬಿಡ್ತೀನಿ ತಿಳ್ಕೊಂಬಿಡು. ಓ ನನ್ನ ಏನು ನಾಟಕ ಮಾಡ್ತಿ ಏನ? ಹಾಂ ನಾನು ಹೆಂಗಂತ ಗೊತ್ತು ತಾನೇ, ಈ ಚೆಲುವಮ್ಮ ಹೆಂಗಂತ ಗೊತ್ತು ತಾನೇ?
ನಾನು ಕುಡಿವೆನೋ ನಾನು ಕುಡಿವೆನೋ ಅವ್ವ, ಕುಡ್ದು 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 ಕುಡ್ದೊಟ್ಟಿಗೆ ಬರುವೆನೋ ಯವ್ವನ, ಕುಡಿವೆನೋ ನಾನು ಕುಡಿವೆನೋ.
ಬಂದಿಲ್ಲ ಬಾಲ ಗೋವಿಂದ ಬಾ, ನಿಮ್ ಗಿರ್ಜಿ ನೋಡಿಲ್ಲಿ ಎಂತ ಬುದ್ಧಿ ಕಲ್ತವಳೆ ನೀನ್ ಹೆಂಡ್ರು. ಯವ್ವೋ ನನ್ನನ್ನ ನನ್ನನ್ನ ಉಳಿಸ್ತಾಳೆ ಅಂತ ಇವಳು. ಹ್ಞೂ ನನ್ನ ಮಕ್ಳಿಗೆ ಇಟ್ಟಾಕ್ತಾಳೆ ನಾನು ಹೋದ್ಮ್ಯಾಗ ಅಂತ ಇವಳು. ನೋಡ್ದ ಬೆಳಗ್ಗೆ ಒಂದ್ಕಿತ ಉಪ್ಪಿಡ್ತೀರಿ ಕೊಟ್ಬಿಟ್ಟಾಳೆ. ಒಟ್ಟಸಿ ಅಂತ ಹೆಣ್ಣು ಹುಡುಗರು ರೊಟ್ಟಿ ಕೊಡಕ್ಕೆ ಏನು ನಾಟಕ ಮಾಡ್ತಾಳೆ ನಿನ್ನ ಹೆಂಡ್ರು ನೋಡ.
ಏನವ್ವ ಏನೋ ನನ್ ತಂಗಿರ್ಗೆ ಇಟ್ಕೊಡಲ್ಲ ಅಂದವಳ. ಒದ್ದಿ ಹೊರಕಕ್ಕವ್ವ, ಆಕಿ ನನಗ್ ಬೇಡ, ಆಕಿ ನನಗ್ ಬೇಡ ಕಣವ. ಒದ್ದಿ ಒಂದೇ ಕಿತ್ತ ಹೊರಕಕ್ ಕೊಡವ. ಓ ದುರಾಂಕಾರ ನೋಡವ್ವ ದುರಾಂಕಾರವ. ಅಪ್ಪನ ಮನೆಯಿಂದ ಬರ್ಬೇಕಾರ ಒಂದ್ ಹತ್ಕೊ ಬಂದವಳ, ಬಿಕ್ಸೆ ಬಿಕ್ಸೆ ಬೇಡ್ದಂಗ್ ಬಂದವಳ ನಮ್ಮ ಮಟ್ಟಿಯ ಕೈಗೆ. ಈಕಿ ಈಕಿ.
ಹ್ಞೂ ಕಣಜ ಪಾಪ ಇವಳನ್ನ ಹೊರಕ ಹಾಕ್ಬೇಕು. ಹ್ಞೂ ಭಾರಿ ಆಡ್ತಾಳ ದಿಮಾಕ್ ಕಿತ್ತಿ ಹಂಗ. ಯವ್ವ ಇವಳು ಸುಪ್ನಾದ್ ಕಿತ್ತಿ ಆಟವ ಯಾರು ಆಡೋರಿಲ್ಲ ಬಿಡು. ಹ್ಞೂ ಆಟ ಮಟ್ಟಕ್ಕೆ ಆಡಿರ್ತಾಳ, ನಾನೇ ಎಲ್ಲ ನಂದೇ ಎಲ್ಲ ಅನ್ನತ್ತಾರ. ಹಾಂ ಇನ್ನೊಂಚೂರು ಏನಾರು ಸಲ್ಗೆ ಪಲ್ಗೆ ಕೊಟ್ಬಿಟ್ಟಿದ್ರೆ ಈ ಮನೆಯಾಗ ಇನ್ನ ತಿಕ್ಕ ಅಟ್ಟಕ್ಕೋಗ್ಬಿಡೋದು ಇವಳಿಗೆ. ನೋಡೋಣ. ಹಾಂ ನಾವೇನು ಕೇಳಿದ್ಮೋ ರೊಟ್ಟಿ ಕೊಡೋದಕ್ಕೆ ಮಾಡ್ಕೊಡೋದಕ್ಕೆ ಒಂದು ಎರಡ ಅಂತ ಕೇಳೋದು ತಪ್ಪೇನಾ? ನಮ್ಗೆ ರೊಟ್ಟಿ ಮಾಡ್ಕೊಡೋಲ್ಲು, ಮಲಗಿದ್ರೆ ಬೇಗ ಎದಳಿಸ್ತಾಳ, ಹ್ಞೂ ಬಾಗ್ಲು ನೀರು ಹಾಕತ್ ಕಲ್ತ್ಕರವ ಅಂತಾಳ. ನಾವ್ಯಾಕೆ ಕಲಿಬೇಕು? ನಮ್ಮವ್ವ ಏನು ಕಲ್ಸಿಲ್ಲ ನಮ್ಗೆ, ನಾವ್ಯಾಕೆ ಕಲಿಬೇಕು ಹೇಳ? ಅವನೆಲ್ಲ ರಂಗ ಹಾಂ ಊರಾಗೆಲ್ಲ ಅವಂದೇ ಭಾಳ ಸುದ್ದಿ ಆಗ್ಬಿಟ್ಟದಲ್ಲ. ಎಲ್ಲ ಹೆಣ್ಮಕ್ಳು ತಕ್ಕುವ ಹೋಗಿ ಮಾತಾಡೋದು ಬಿಡುದು ಅಂಥದ್ದು ಇಂಥದ್ದು ಎಲ್ಲ ಭಾಳ ಆಗ್ಬಿಟ್ಟೈತಂತಲ್ಲ. ಅವನು ಯಾವ ಹೆಂಗಸ್ರು ಬಿಡೋಲ್ಲ ಅಂತಲ್ಲ, ಊರ್ ಮಂದಿ ಎಲ್ಲ ಆಡ್ಕೊಂಡು ನಗಿತಾರಲ್ಲ ನಮ್ಮನ್ನ.
ಅವಯ್ಯ ಅವಯ್ಯ ಏನವಯ್ಯ ನನ್ನೇ ಕೂಗ್ತಿರಂಗಿದ್ದಿ ರಂಗ ಇಲ್ಲ ರಂಗ ಅಂತೇಳಿ ಬಂದಕನವಯ್ಯ ನಾನು ನೋಡವಯ್ಯ ಇಲ್ಲಿ ರಂಗ.
ಏ ಇವಳು ನೋಡು, ಆ ನಿನ್ ತಮ್ಮನ ಇಡ್ತಿದ ಯಪ್ಪ ಹೆಂಗಾಗದೆ ಗೊತ್ತೇನಾ? ನಾನು ನಿನ್ಗೆ ತಕಮ ಅಂತಿದ್ದಿ, ಹ್ಞೂ ನಿನ್ಗಾಗ್ಬಿಟ್ಟಿದ್ರೆ ಏನು ಸಲಿಗೆಯಿಂದನೇ ಇರೋಳೇನೋ ಬಿಡು ಅಂದ್ಬಿಟ್ಟು ಈ ತ ಲವ್ ಮಾಡ್ತಾವನೆ ಅಂದ್ಬಿಟ್ಟು ಲವ್ ಮಾಡ್ಕೊಂಡು ಕರ್ಕ ಬಂದ. ಹಾಂ ಬಿಡು ತಗ ಅಂದ್ಬಿಟ್ಟು ಬಾಳೆ ಮಾಡಿಸ್ಕೊಂಡು ಆ ಇಟ್ಟು ಬಟ್ಟೆ ಕೊಟ್ಕೊಂಡು ಇವಳ್ಗ ಸೀರೆಗೆ ತಕ್ಕೊಟ್ಟು ಒಡವೆ ಕೊಟ್ಟು ಎಲ್ಲ ಮಾಡಿದ್ರು ಏಡ್ ದೂರ ಅಂಕಲ್ದಲ್ಲ ನೋಡಿಕಿ. ಹಾಂ ನನ್ನ ಮಕ್ಳಿಗೆ ಇಟ್ಕೊಡಲ್ಲ ಅಂತಕಲ್ಲ ಇವಳು.
ಆಕಿ ನನ್ನ ತಮ್ಮನ ಹೆಡ್ತಿಯಾಗಿ ಬಂದಾಳ ಅನ್ನೋದ ಸಹಿಸ್ಕೊಳಕ್ ಆಗ್ತಿಲ್ಲ. ಹ್ಞೂ ನನ್ನ ಮದ್ವೆ ಆಗದಂಗ ಆತ ಕರ್ಕ ಓಡ್ ಬಂದ್ಬಿಟ್ಟ ನೋಡು. ಹ್ಞೂ ಹೆಂಗ್ ಆಡ್ತಾಳ, ಹೆಂಗ್ ದುರಂಕಾರದಿಂದ ಆಡ್ತಾಳ. ನನ್ನ ತಂಗಿರ್ನ ಒಂದಿನಾರು ಒಂದಿನಾರು ಬೇಸ್ ನೋಡ್ಕೊಂತಾಳೆ ಏನ? ಹ್ಞೂ ಕುಡ್ ಕುಟುಂಬ ಇರೋದು ಹೆಂಗ್ ಹಾಳ್ ಮಾಡ್ಬಿಡ್ತಾಳೆ ಈಕಿ. ಸುಪ್ನಾಥ್ ಗಿತ್ತಿ ಸುಪ್ನಾಥ್ ಗಿತ್ತಿ ಅದಳ ಇವಳು. ಹ್ಞೂ ಈ ಗಿರ್ಜಿ ನೋಡಕಂಗ ಅದಳ ಅಂತ ಮಳ್ಳಿ ಮಳ್ಳಿ ಇವಳು.
ಎದಕ್ರಿ ಬಾವ ಎದಕ್ರಿ ಬಾವ ನಿಮ್ಮನ್ ಮದುವೆ ಆನಿನ ನಾನು ಅಂದ್ಬಿಟ್ಟು ಯಾಕ್ರಿ ಹಿಂಗ ಹೊಟ್ಟೆ ಉರ್ಸ್ಕಂತೀರಿ? ಹಾ ಋಣ ಕೊಡುವಂತು ನನ್ನ ಇವತ್ತಿನ ಮದುವೆ ಆದೆ, ನಂಗೆ ಏನ್ ಗೊತ್ತಿತ್ತು ಇವನ್ ಗೋವಿಂದು ಈ ತರ ಅಂತೇಳಿ. ಅದನ್ ಬಿಟ್ಟು ನೀವು ನನಗೆ ಬೈದ್ರೆ ಏನ್ ಬರುತ್ತೆ ಬಾವ? ಎದಕ್ ಬೈತೀರಿ ಬಾವ?
ನೀನು ನನ್ನನ್ನು ಮದ್ವೆ ಆಗದೆ ಇರೋ ಚಿಂತೆ ಇರ್ಲಿಲ್ಲ, ನಮ್ಮನೆ ಅಕ್ಕ ಮದ್ವೆ ಆಗಿ ಬಂದು ನನ್ಗ ದುರಂಕಾರದಲ್ಲಿ ದರ್ಪ ಮಾಡ್ತೀಯಲ್ಲ ನೀನು. ನನ್ನ ತಂಗಿರ್ಗಿ ನನ್ನ ತಂಗಿರ್ಗೆ ದರ್ಪ ಮಾಡ್ತಿ. ಹಾ ಮನೆಯಾಗ ಬಂದಿರೋಳ್ದು ಏನ್ ಕೆಲಸ ಐತಿ? ಮನ್ಯಾಗ ಅಡ್ಗೆ ಮಾಡ್ಬೇಕು, ಆ, ರೊಟ್ಟಿ ಹೊಡಿಬೇಕು, ಕೆಲ್ಸ ಅದಾವ ಅಂತ ಮಾಡ್ಬೇಕು ತಾನ. ಓಹೋ ನಿನ್ನ ಸುಪ್ಪ ಸುಪ್ಪರ್ಕೆ ಮೇಲೆ ಉಪ್ಪರ್ಕೆ ಮೇಲೆ ಕೂರಿಸ್ತಾರೆ, ನಿನ್ನ ತಿಕಾ ಮುಚ್ಕೊಂಡು ಕೆಲಸ ಮಾಡ್ತಿರ್ಬೇಕಷ್ಟೇ. ಓಹೋ ಈ ರಂಗುನ್ ಎದ್ರಕಂಡ್ರೆ ಹೆಂಗ ಏನೋ ಗೊತ್ತು ತಾನು, ಚೌಟಿ ತಕ ಬಂದು ಬಾರಿಸ್ಬಿಡ್ತೀನಿ. ಯವ್ವ ಯವ್ವ ನಾನು ವರ್ರಕ್ಕೆ ಹೋಗಿ ಬರ್ತೀನಿ ಕಣೆ, ಸ್ವಲ್ಪ ಕೆಲಸ ಅದೇ ನನಗೆ.
ಎದಕ್ಕದೆ ಎದಕ್ಕೆ ಹೊರಕೋಯ್ತಿದಿ? ಹಾಂ ನಿಂಗೆ ಸವಸ ಮಾಡೋಕೇನ? ಹಾಂ ಕಟ್ಕೊಂಡು ಎಡ್ತಿ ಅಟ್ಟಿ ಆಗದಳ ಆ ನಿಂಗೆ ಸವಸ ಬಾ ಬಿಟ್ಟು ಬಿಡು. ಹ್ಞೂ ಮದುವೆಗೂ ಮುಂಚೆ ಇತ್ತೇನೋ, ಮದುವೆ ಆದ್ಮ್ಯಾಗು ಏನು ನಿಂದು? ಹಾಂ ಊರ್ ಮಂದಿ ಎಲ್ಲ ಆಡ್ಕೊಂಡು ನಗಿತಾರ. ಈ ಚೆಲುವ ಮುನ್ ಮಗ ನೋಡವ ಗೋವಿಂದನುವೆ ರಂಗನುವೆ ಊರ ಹೆಣ್ಮಕ್ಳನ್ನೆಲ್ಲ ಇಟ್ಕೊಂಡಾರ ಪಟ್ಕೊಂಡಾರ ಅಂತ ಮಾತಾಡ್ತಾರ. ನಾನು ಆ ಮಾತುಗಳೆಲ್ಲ ಕೇಳ್ಬೇಕೇನ? ತೆಪ್ಪಗ ಬಂದ್ರ ಸರಿ ಮಗನ ಎಲ್ಲೋಯ್ತಿ ಅಲ್ಗ. ಹಾಂ ಅಲ್ಲಿ ಇಲ್ಲಿ ಹುಡುಗಿರ್ ಚಾಲು ಆ ಹೆಂಗಸ್ರು ಚಾಲು ಇಟ್ಕೊಂಡಿ ಅಂದ್ರ ಮಗನ ಸಾಯ್ಸಬಿಡ್ತೀನಿ ನಾ.
ಏನವ ನೀನು ಏ ಬಂದೋಳ್ ಮುಂದೆ ನಮ್ಮನ್ನ ಏನು ಕೀಳಕ್ ಕಾಣ್ಬೇಕು ಅಂತ ಅನ್ಕಂಡು ನಮ್ಗೆ ಯಾವ ಚಾಲು ಇಲ್ಲ ಏನೂ ಇಲ್ಲ. ಹಾ ಇಂಥವೆಲ್ಲ ಹೇಳಕ್ ಹೋಗ್ಬೇಡ, ಮಂದಿ ಮುಂದೆ ಎಲ್ಲ ನನ್ನ ಅವಮಾನ ಮಾಡ್ಬೇಡ ಕಣಮ್ಮ. ನನ್ನ ನನ್ನ ತಮ್ಮನವೇ ಅಂಡರ್ ಎಸ್ಟಿಮೇಟ್ ಮಾಡ್ಬೇಡ ಮಮ್ಮಿ ನೀನು.
ಓ ಮಗನ ನೀನು ಗೋಪಾಲ ಎಣ್ಣೆ ಇಡ್ತೀನ ಕರಿತಿದಂತಲ್ಲ, ಹ್ಞೂ ನನ್ನ ಜೊತೆಗೆ ಬಾ, ನೀನು ಹೆಂಗೆ ನೋಡ್ಕೊಂತೀನಿ ಬಿಡ್ತೀನಿ ಅಂತೇಳಿ ಅವ್ರ ಗಂಡ ಸಿಕ್ಕಿದ್ನ ಅಲ್ಲಿ. ಹಾಂ ಗೋಪಾಲ ಅವನು ಒಸಿ ಬೈತಿದ್ದಿಲ್ಲ, ನನ್ನ ಹೆಂಡ್ರನ್ನ ಕರಿತಾನೆ ನಿನ್ನ ಮಗ ಅಲ್ಕಟ್ಟ ಮಗ ಒಳ್ಳೆ ಬುದ್ಧಿ ಕಲ್ಸಿಯೋ ಇಲ್ಲ ಅಂತ ಕಾಲ್ ಮರಿತಕ ಇಳಿ ಯಾಕನೋ ಅಂತೇಳಿ. ಹ್ಞೂ ಎಲ್ಲ ಹೆಂಗಸ್ರು ಬೇಕೇನ ನಿನ್ಗೆ ನಾಚ್ಕಿಲ್ದೋ ಎಪ್ಪು ಎಲ್ಲಾರು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ನಿನ್ಗೆ. ಇವಳ್ಗಾರು ಅಕ್ಕ ತಂಗಿ ಯಾರು ಇದ್ದಿದ್ರೆ ಆಯ್ತಿತ್ತು. ಇವಳ ತಂಗಿ ಯಾವಳ ಒಬ್ಳು ಅದಾಳ ಅಂತ ಮಕ್ಕಕ್ಕೆ ಕಾಣಿಸೋಲ್ಲ ಕಣ, ಅವಳನ್ನಾರು ಕರ್ಕೊಂಬಂದು ಇಲ್ಲಿ ಬಿಸಾಕುಮ ಅಂದ್ರ.
ಯವ್ವ, ಈಕಿ ತಂಗಿ ಈಕಿಗಿಂತಲೂ ಬೇಸದಳ ಕಣವೋ. ನಾನ್ ನೋಡಿನಿ. ಹ್ಞೂ, ನಾನು ಈಕಿನ ಲವ್ ಮಾಡ್ಬೇಕಾರ ಫೋನಾಗ ತೋರ್ಸಿದ್ಲು ಒಂದ್ ಕಿತ. ಹ್ಞೂ, ನೋಡ್ ನನ್ನ ತಂಗಿ ಹೆಂಗ್ ಅದಳ ಅಂತೇಳಿ. ಹ್ಞೂ, ನಮ್ಮ ಇವನ್ಗ ರಂಗಂಗ ಬೇಸಾಗ್ತಾಳ ನೋಡು, ಡುಮ್ ಡುಮ್ಮಕ್ ಚೆನ್ನಾಗದಳ.
ಅಲ್ಲ, ನಾ ನಿಮ್ಮ ಮನ್ಯಾಗ ಬಂದು ಇಬ್ರು ನಾದ್ನೀರ್ ಕೈಯಾಗ ಕಾಟ ತಪ್ಪಿಸ್ಕೊಳಕ್ ಆಗ್ತಿಲ್ಲ ಅಂತದ್ರಾಗ ಆ ಗಂಡ ಒಂದ್ ಕಡೆ ಹೊಡಿತಾನ, ಅತ್ತೆ ಒಂದ್ ಕಡೆ ಹೊಡಿತಾಳ, ಆ ನಾದ್ನೀರ್ ಒಂದ್ ಕಡೆ ಬೈತಾರ, ಜಗಳ ಮಾಡ್ತಾರ. ಅಂತದ್ರಾಗ ನನ್ನ ತಂಗಿನ ಕರ್ಕೊ ಬಂದು ಇದೇ ಮನ್ಯಾಗ ಮದ್ವೆ ಮಾಡಿ ನಾನು ನನ್ನ ತಂಗಿ ಕಿತ್ತಾಡ್ಬೇಕೇನ ದಿನ ಅಲ್ವಾ? ನನ್ನ ಕೈಲಾಗಕ್ಕಿಲ್ಲ, ನನ್ನ ತಂಗಿ ನೀವು ಊರಾಗ ಮದ್ವೆ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ, ನಂಗೆ ಇಷ್ಟಿಲ್ಲ.
ಏನೇ ಸುಪ್ನಾಥ್ ಕಿತ್ತಿ ಒಬ್ಬೊಳೆ ಮಾತಾಡ್ತೀವಿ? ಹಾ, ನಿನ್ ತಂಗಿ ಯಾವಳ ಇದ್ದಾಳಂತಲ್ಲ, ಹೇಳ್ತೀಯ ಹೇಳಕ್ಕಿಲ್ವ? ಹಾ, ಅದೇ ಮುಂದೆ ತರ್ದು ಕುಂದಿಸ್ಬಿಡ್ತೀನಿ. ಎಲ್ಲದಳ, ಏನು ಕೆಲಸ ಮಾಡ್ತಾಳ ಹೇಳ್ಬೇಕು, ಹೇಳ್ತೀಯ ಹೇಳಲ್ಲ?
ಅತ್ತಿಯವರ, ಆಕೆ ಇಲ್ಲಿ ಇಲ್ರಿ ಅತ್ತಿಯವರ, ಅವಳೆಲ್ಲದಳ ಅಂತ ನನಗೂ ಗೊತ್ತಿಲ್ರಿ. ನೀವು ನನ್ನನ್ರೆ ಹೋದ್ರ ನಂಗೆ ಗೊತ್ತಿಲ್ರಿ, ನಮ್ಮ ಅಪ್ಪನ ಮೌನ ಕೇಳ್ಬೇಕು.
ನಿಮ್ಮಪ್ಪ ನಿಮ್ಮ ಅವ್ವಂಗೂ ನಮಗೂ ಆಗಕ್ಕಿಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ವಿ ನಿಮ್ಮಪ್ಪ ನಿಮ್ಮ ಅವ್ವನ್ ಕೇಳ್ಬೇಕೇನ? ಹ್ಞೂ, ಬಾರಿ ಸುಪ್ನಾಥ್ ಗಿತ್ತಿ ಅದಿ ನೀನು. ಹಾಂ, ಮಂಗಿ ಮಂಗಿ ಮಂಚ ಕಾಲಿಷ್ಟು ಅಂದ್ರೆ ಮೂರು ಮತ್ತೊಂದು ಒಂದು ಅಂತ ಹಂಗಾಯ್ತು ನೀನು. ಹ್ಞೂ, ಬಾರಿ ಒಳೊಳಗೆ ಮಂಗದುಲಿ ಇದಿ ನೀನು. ಯವ್ವ ಯವ್ವ, ನಂಗೆ ಒಟ್ಟ ಸಿತಾದ ರೊಟ್ಟಿ ಮಾಡುವನ ಬೇ ಅವಳ. ಹ್ಞೂ, ನನಗಂತೂ ಸಾಕು ಸಾಕಾಗೋಗ್ಬಿಟ್ಟದೆ, ಒಂದು ರೊಟ್ಟಿ ಬಡಿಯೋಳು ಏನಿಲ್ಲ. ಹ್ಞೂ, ನನಗಂತೂ ಒಟ್ಟ ಸಿತಾದ ಕಣವೇ, ರೊಟ್ಟಿ ಮಾಡಂತ ಹೇಳಬೇ ಅವಳ.
ಅಯ್ಯೋ ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ಮುಂದೆಲ್ಲ ಯಾಕೆ ಹಿಡಿತೀರ? ಬಿಡ್ರಿ ಅತ್ತೆ, ಯವ್ವ ಜುಟ್ ಕಿತ್ತು ಬರುತ್ತೆ, ಬಿಡ್ರಿ ಅತ್ತೆ, ಬಿಡ್ರಿ.
ಕಿತ್ತು ಬಂದ್ರು ಚಿಂತೆ ಇಲ್ಲ, ಕಿತ್ತಿ ಗುಡ್ಡೆ ಹಾಕ್ತೀನಿ ಒಂದು ತಕ. ಹಾಂ, ಪಾತ್ರೆ ಪಗಡ ಬರ್ತಾವ, ಬಣ್ಣ ಸಾಮಾನು ಬಂದಾಗ ತಗೊಳಕಾಯ್ತಾವ. ಹೋಗಿ ನಮ್ಮ ಹೆಣ್ಮಕ್ಳಿಗೆ ರೊಟ್ಟಿ ಅಂತ ಮಾಡೋ, ರೊಟ್ಟಿ ಚೌಳಕಾಯಿ ಪಲ್ಯ ಇಲ್ಲ ಅಂಬ್ರೆಕಾಯಿ ಪಲ್ಯ ಎರಡು ಅದಾವ ನೋಡು. ಹಾಂ, ಅಲ್ಲಿ ತಂದು ಮಾಡು, ಬುಡ್ಸಿ ಎಲ್ಲನವೇ ನೀಟಾಗಿ ಮಾಡು. ಹಾಂ, ಉಳ್ಕ ಪಳ್ಕ ಕಾಳುಗಳು ಹಾಕ್ಬಿಟ್ಟು ಉಳ್ಪಳ ಮಾಡಬೇಡ, ನನ್ಗೆ ಒಟ್ಟು ನೋವು ಬರ್ತಾವ ತೊಡಗಾಲಿ.
ಸರಿ ರೀ ಅತ್ತೆ, ಮಾಡ್ತೀನಿ, ಬಿಡ್ರಿ ಬಿಡ್ರಿ, ಜುಟ್ ನೋವು ಬರುತ್ತೆ ಬಿಡ್ರಿ. ಯವ್ವ ನನ್ನ ಕೂದಲು ನೋಯ್ತೈತೆ, ಬಿಡ್ರಿ ಅತ್ತೆ, ಬಿಡ್ರಿ.
ಜುಟ್ಟು ಕಿತ್ತು ಬಂದ್ರು ಚಿಂತೆ ಇಲ್ಲ, ನನ್ನ ಮಕ್ಳು ಕೆಲಸ ಮಾಡ್ಬೇಕು. ಒಯ್ತಿರ ಫಸ್ಟು, ಒಯ್ತಿರ ಅಂತಂದೆ ನನ್ನ ಕಣ್ಮಂದ್ರೆ ನಿಂತ್ಕೊಬೇಡ ನೀನು. ಮುಂದೆ ನಿಂತಿದ್ರೆ ನೀನು ಜುಟ್ಟು ತೊರೆದು ಕಪ್ ಕಪ್ಪ ಕುಯ್ಬೇಕನ್ಸುತ್ತೆ. ಹೋಗು ಹೋಗು, ರೊಟ್ಟಿ ಮಾಡು, ರೊಟ್ಟಿ ಮಾಡಿ ಚೌಳಕಾಯಿ ಪಲ್ಯ ಇಲ್ಲ ಅಂಬ್ರೆಕಾಯಿ ಪಲ್ಯ ಯಾವ್ದು ಬೇಕಾದ್ ಮಾಡು. ನನ್ನ ಮಕ್ಳು ಯಾವ್ದು ಕೇಳ್ತಾರೆ ಅದನ್ನ ಮಾಡು. ಯಾವ್ದು ಬೇಕ್ರವ? ಯವ್ವ ನಂಗೆ ಚೌಳಕಾಯಿ ಪಲ್ಯ ಬೇಕವ. ಯವ್ವ ನನಗೆ ಅಂಬ್ರೆಕಾಯಿ ಪಲ್ಯ ಬೇಕವ.
ಅಲ್ರಿ ಅತ್ತೆ, ಎರಡನೇ ಹೆಂಗ್ರಿ ಅತ್ತೆ ಮಾಡೋದು? ಹಾ, ಒಂದೇ ಮೂವತ್ತು ರೊಟ್ಟಿ ಬಡಿಬೇಕು, ಪಲ್ಯನೂ ಅಷ್ಟಷ್ಟು ಎರಡು ಎರಡು ಥರ ಅಂದ್ರೆ ಹೆಂಗ್ರಿ ಆಗುತ್ತೆ? ಕೈಯೆಲ್ಲ ಸುಟ್ಟು ತವ ಕಣತ್ತೆ.
ನನ್ನ ಮಗನ ಲವ್ ಮಾಡಿ ಬರ್ಬೇಕಾರ ಹಾಂ, ನನ್ನ ಹೆಣ್ಮಕ್ಳಿಗೆ ಬೇರೆ ಕಡೆ ಫಸ್ಟ್ ಮದುವೆ ಮಾಡಿ ಎಲ್ಲರೂ ಮದುವೆ ಮಾಡಿ ಆದ್ಮ್ಯಾಗ ನಿನ್ನ ಮದುವೆ ಮಾಡ್ಕೊ ಬರ್ಬೇಕಿತ್ತು. ನನ್ನ ದೊಡ್ಡ ಮಗಂಗೆ ಮಾಡಿದ್ಮ್ಯಾಗ ನೀನು ಸುಪ್ನಾಥ್ ಕಿತ್ತಿ ಹಂಗೆ ಲವ್ ಮಾಡಿ ಬಂದ್ಬಿಟ್ಟ ನಮ್ಮ ಮಟ್ಟಿಯಕ್ಕ, ನೀನು ಬಿಟ್ಬಿಡ್ಬೇಕದ್ದೆ ಹಂಗೆ. ಹ್ಞೂ ಕಣವ, ಎಲ್ಲಾರು ಆಡ್ಕಂತಾರ. ಹ್ಞೂ, ಅವ್ಳು ಚಿಕ್ಕೊಳದ್ಲು ಬಂದ್ಬಿಟ್ಲು ನಿಮ್ಮ ಮಟ್ಟಿಯಕ್ಕ, ನೀವು ನೋಡ್ರಿ ದೊಡ್ಡ ದೊಡ್ಡವರದ್ರಿ, ಇನ್ನೂ ಮದುವೆ ಆಗಿಲ್ಲ ಬಿಟ್ಟಿಲ್ಲ ಅಂತೇಳಿ ಆಡ್ಕ ನಗಿತಾರಕ್ಕವ. ಹ್ಞೂ, ಊರ್ ಮಂದಿ ಎಲ್ಲ ಆಡ್ಕ ನಗಿತಾರ, ಅಣ್ಣನೂ ಆಡ್ಕ ನಗಿತಾರ, ನಾನು ಅಣ್ಣ ಹೋಗಂಗಿಲ್ಲ ಜೊತೆ ಅಕ್ಕ. ಹ್ಞೂ ನೋಡು, ಇವ್ರಿಬ್ರಿಗೂ ಮದುವೆನೇ ಏನಿಲ್ಲ. ಅವ್ನು ನೋಡು ಗೋವಿಂದ ಎಷ್ಟು ಬೇಗ ಮದುವೆ ಆಗಿ ಬಂದ ಅಂತೇಳಿ ಆಡ್ಕ ನಗಿತಾರಕ್ಕವ. ಹ್ಞೂ, ಆಡ್ಕ ನಗಿತಾರ ಮಾಡೋಳಲ್ಲ ಇವಳು. ಹ್ಞೂ, ಈ ಗಿರ್ಜಿನ ಮಟ್ಟಿ ಅಕ್ಕ ಬಂದು ದರಿದ್ರದವಳು ಎಲ್ಲಿ ಬಂದ್ಬಿಟ್ಲು ಏನೋ, ಎಲ್ಲಿ ಗಂಟು ಬಿದ್ಲು ನನ್ನ ಮಗಂಗ. ಥೂ, ಗೋವಿಂದಗ ಗಿರ್ಜಿ ಅಂತೆ ಹೆಂಗವ ಯವ್ವ ಯವ್ವ ಯವ್ವ. ನಿನ್ನಂತ ಸುಪ್ನಾಥ್ ಗಿತ್ತಿನ ಮಟ್ಟಿಯಕ್ಕೆ ಬಂದು ಊರ್ ಮಂದಿ ಎಲ್ಲ ಆಡ್ಕ ನಗತಾರ ಆಯ್ತು. ನನ್ನ ಮಗಂಗ ಫಸ್ಟ್ ದೊಡ್ಡವನ್ಗ ಮದುವೆ ಮಾಡಿದ್ಮ್ಯಾಗ ಚಿಕ್ಕ ಮಕ್ಳು ನಾನು ಇಬ್ಬರು ಹೆಣ್ಮಕ್ಳು ಮಾಡಿದ್ಮ್ಯಾಗ ಅವ್ನು ಮಾಡ್ತಿದ್ದಿ ಮೊದಲೇ ಕಟ್ಕ ಬಂದ್ಬಿಟ್ನ ನಿನ್ನಂತ ದರಿದ್ರದವಳ.
ಬಿಡ್ರಿ ಅತ್ತೆ, ಬಿಡ್ರಿ, ಜುಟ್ಟು ಬಿಡ್ರಿ ಅತ್ತೆ. ಜನಗಳ ಮುಂದೆ ಎಲ್ಲ ಬೇಸ್ ನೋಡ್ಕೊಂತೀನಿ, ಏನೋ ಥರ ನೋಡ್ಕೊತೀರ, ಇಲ್ಲಿ ಒಬ್ಬಕ್ಕಿನ ಇದ್ದಾಗ ಜುಟ್ಟು ಹಿಡ್ಕೊಂಡು ಎಳಿತೀರಲ್ಲ, ಬಿಡ್ರಿ ಅತ್ತೆ, ಬಿಡ್ರಿ.
ಹೋಗಿ ಬಾಯ ಮುಚ್ಕೊಂಡು ರೊಟ್ಟೆ ಇದು ಇದ್ರ ಮ್ಯಾಗ ಒಲೆ ಮ್ಯಾಗ ಕಟ್ಗೆ ಇದಾವ ನೋಡು. ಹಾಂ, ಕಟ್ಗೆ ಇಲ್ಲ ಅಂದ್ರೆ ನಾ ಇವತ್ತು ಇವತ್ತಿಗೆ ಆಗ್ತಾವ, ನಾಳೆ ತಗೊಬಂದು ಮಾಡುವಂತ. ಇವತ್ತು ಮಾಡು. ಹಾಂ, ನಾಳೆ ಕಟ್ಗೆ ಕಟ್ಕೊಂಬರುವಂತೆ. ಕಟ್ಗೆ ಕಟ್ಕೊಬಂದು ಮತ್ತೆ ಆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹಾಲು ಕರೆದು ಆಕ್ಳಕ್ಕೆಲ್ಲ ಇದು ಮಾಡಿ ನಮ್ಗಳಿಗೆಲ್ಲ ಕಾಪಿ ಕೊಟ್ಟು ನನ್ನ ಮಕ್ಳಿಗೆಲ್ಲ ಒಂದೊಂದು ಲೋಟ ಹಾಲು ಕೊಟ್ಟು ಆಮ್ಯಾಗ ಮುಂದಿನ ಕೆಲಸ ಮಾಡು, ಸರಿ ಏನಾ?
ಸರಿ ರೀ, ಆಯ್ತು ಅತ್ತೆ, ಮಾಡ್ತೀನಿ ಹೋಗಿ.
ಆಯ್ ಫ್ರೆಂಡ್ಸ್, ಮನ್ ಲವ್ ಮಾಡಿ ಮದುವೆ ಆಗಿ ಬಂದರೆ ಅತ್ತೆ ಚೆನ್ನಾಗಿ ನೋಡ್ಕೋತಾರೆ, ಗಂಡ ಚೆನ್ನಾಗಿ ನೋಡ್ಕೊಂತಾನೆ ಅಂದರೆ ಅವನು ಕುಡ್ಕೊಂಡು ನಿಂತ್ಕೊಳ್ಳೋದು, ಅತ್ತೆ ದರ್ಪ ತೋರ್ಸೋದು. ನಾವು ಅಪ್ಪನ ಮನೆ ಕೋಮ ಅಂದರೆ ಅಪ್ಪನ ಮನೇಲಿ ಬಡವರು, ಹ್ಞೂ ಅಪ್ಪನ ಮನೆಯಾಗ ಏನೂ ಇಲ್ಲ. ಅಪ್ಪ ಅಮ್ಮನ್ನ ಎಲ್ಲಿ ನೋವು ಉತ್ಕೋತಾರೋ, ಅಪ್ಪ ಅಮ್ಮಂಗೆ ಏನು ಹೆಚ್ಚು ಕಮ್ಮಿ ಆಗ್ಬಿಡುತ್ತೋ ಅಂತ ಇಲ್ಲಿ ನಾವು ನೋವು ತಿನ್ಕೊಂಡು ಇಲ್ಲೇ ಜೀವನ ಮಾಡಬೇಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.